Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಮುಖೇಶ್ ಅಂಬಾನಿಯ ಮಗ, ಐದು ಸಾವಿರ ಕೋಟಿ ರೂಪಾಯಿಯ ಮದುವೆಯ ಮದುಮಗ ಅನಂತ್ ಅಂಬಾನಿ. ಈತ ಡ್ರಾಮಾಬಾಜಿಯಲ್ಲಿ ಮೋದಿಯವರನ್ನೇ ಮೀರಿಸುವ ಪ್ರಯತ್ನದಲ್ಲಿದ್ದಾನೆ. ಏಪ್ರಿಲ್ ಒಂದರ ಮೂರ್ಖರ ದಿನದಂದು ರಾತ್ರಿ ಅನಂತ್ ಅಂಬಾನಿ ಎಲ್ಲರನ್ನ ಫೂಲ್ ಮಾಡಿಬಿಟ್ಟ. ಆತ ತನ್ನ ಝೂನಲ್ಲಿರುವ ಪ್ರಾಣಿಗಳ ಹೊಟ್ಟೆ ತುಂಬಿಸಲು ಕೋಳಿಗಳನ್ನ ಬಲ್ಕಾಗಿ ಖರೀದಿ ಮಾಡಿರುವ ಸಾಧ್ಯತೆ ಇದೆ. ಆದರೆ ಮಾಧ್ಯಮಗಳು ಮಾತ್ರ ಆತನನ್ನ ಕೋಳಿಗಳ ಜೀವ ರಕ್ಷಿಸಿದ ಮಹಾಜೀವಪರ ವ್ಯಕ್ತಿ ಅಂತ ಬಿಂಬಿಸಿದ್ರು. ಆದರೆ ಆ ಕೋಳಿಗಳು ಈಗ ಗುಜರಾತಿನ ಜಾಮ್ನಗರದಲ್ಲಿರುವ ಅಂಬಾನಿ ಮಗನ ವಂಥರ ಝೂನಲ್ಲಿರುವ ಮಾಂಸಾಹಾರಿ ಪ್ರಾಣಿಗಳ ಹೊಟ್ಟೆ ಸೇರಿರಬಹುದು. ಅನಂತ್ ಅಂಬಾನಿ ಖರೀದಿಸಿರುವ ಆ ನೂರಾರು ಕೋಳಿಗಳನ್ನ ವಂಥರ ವನ್ಯಜೀವಿ ಕೇಂದ್ರಕ್ಕೆ ಸಾಗಿಸುವುದಾಗಿ ಅವರ ತಂಡವೇ ಹೇಳಿದೆ. ಅದು ಮಾಂಸಕ್ಕಾಗಿ ಬಳಕೆಯಾಗುವ ಬ್ರಾಯ್ಲರ್ ಕೋಳಿಗಳು. ಅದನ್ನ ವನ್ಯಜೀವಿಗಳ ಜೊತೆಯಲ್ಲಿ ಸಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಕೋಳಿಗಳು ಅಲ್ಲಿರುವ ಹುಲಿ, ಸಿಂಹ, ಚಿರತೆ, ಮೊಸಳೆಗಳ ಹೊಟ್ಟೆ ಸೇರಿರೋದು ಖಚಿತ. ಅಲ್ಲಿಗೆ ಮೂರ್ಖರ ದಿನದಂದು ಅಂಬಾನಿಯ ಮಗ ಏಪ್ರಿಲ್ ಫೂಲ್ ಮಾಡಿದ್ದಾನೆ. ಆದರೆ ಆತ ಮಾಡಿದ ಏಪ್ರಿಲ್ ಫೂಲ್ನ ಅರಿವಾಗದೆ ಇಲ್ಲಿನ ಮಾಧ್ಯಮಗಳು ಆತನಿಗೆ ಮಹಾಜೀವರಕ್ಷಕನ ಪಟ್ಟ ಕೊಟ್ಟು ಬಿಟ್ರು. ಅಂಬಾನಿಯ ಮಗನ ಬಾಲಿಶ ಕೆಲಸಕ್ಕೆ ಇವರು ಮೂರ್ಖರಾಗ್ತಾರೆ ಅಂದ್ರೆ ಇವರ ಬೌದ್ಧಿಕ ಮಟ್ಟ, ಇವರ ಯೋಚನಾ ಲಹರಿ ಎಷ್ಟಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ನಿನ್ನೆಯಿಂದ ದೊಡ್ಡ ನ್ಯೂಸ್ ಅಂದ್ರೆ ಅಂಬಾನಿಯ ಮಗ ಕೋಳಿ ಖರೀದಿಸಿದ್ದು. ಅನಂತ್ ಅಂಬಾನಿ ಗುಜರಾತಿನ ಜಾಮ್ನಗರದಿಂದ ದ್ವಾರಕಾಗೆ ಪಾದಯಾತ್ರೆ ಮಾಡ್ತಾ ಇದ್ದಾನೆ. ಒಂದು ನೂರ ನಲವತ್ತು ಕಿಲೋಮೀಟರ್ ದೂರಕ್ಕೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಬಹುಶಃ ಆತ ತನ್ನ ದೇಹದ ತೂಕ ಇಳಿಸಲು ಈ ಪಾದಯಾತ್ರೆ ಮಾಡ್ತಿರ್ಲೂಬಹುದು. ಹೀಗೆ ಪಾದಯಾತ್ರೆ ಮಾಡ್ತಾ ಇರುವಾಗ ಅವನಿಗೆ ದಾರಿಯಲ್ಲಿ ಕೋಳಿಗಳನ್ನ ತುಂಬಿದ್ದ ಟ್ರಕ್ ಕಂಡಿದೆ. ಆತ ಆ ಟ್ರಕ್ನಲ್ಲಿದ್ದ ಕೋಳಿಗಳನ್ನ ಖರೀದಿ ಮಾಡಿದ್ದಾನೆ. ಅಷ್ಟಕ್ಕೆ ಮಾಧ್ಯಮಗಳು ಅನಂತ್ ಅಂಬಾನಿಯನ್ನ ಹಾಡಿ ಹೊಗಳಿದೆ. ಆತ ಕೋಳಿಗಳ ಜೀವರಕ್ಷಣೆ ಮಾಡಿದ್ದಾನೆ ಅಂತ ಮಾಧ್ಯಮಗಳು ಹೊಗಳಿ ಅಟ್ಟಕ್ಕೆ ಹೇರಿಸಿದ್ದಾರೆ. ಅಂಬಾನಿ ಮಗ ಪಾದಯಾತ್ರೆ ಮಾಡಿದ್ರೆ ಇವರಿಗೆ ಅದು ದೊಡ್ಡ ನ್ಯೂಸ್. ಆತ ಕೋಳಿಗಳನ್ನ ಖರೀದಿ ಮಾಡಿದ್ರು ಅದು ದೊಡ್ಡ ನ್ಯೂಸ್. ಬಹುಶಃ ಆತ ಹೂಸು ಬಿಟ್ಟರು ಅದನ್ನ ಇವರು ದೊಡ್ಡ ನ್ಯೂಸ್ ಮಾಡ್ಯಾರು. ಅದೊಂದೇ ನ್ಯೂಸ್ ಈಗ ಬಾಕಿ ಇರೋದು. ಅನಂತ್ ಅಂಬಾನಿ ಹೂಸು ಬಿಡುವ ಮೂಲಕ ಆ ಪರಿಸರದಲ್ಲಿ ಸುವಾಸನೆ ಹರಡಿರುವಂತ ಇವರು ಹೇಳಿದ್ರು ಹೇಳಿಯಾರು.
ಅಂಬಾನಿ ಈ ದೇಶದ ಸರ್ಕಾರವನ್ನೇ ಖರೀದಿ ಮಾಡಿರುವಾಗ, ಈ ದೇಶವನ್ನ ಆಳುವವರನ್ನೇ ಖರೀದಿ ಮಾಡಿರುವಾಗ ಅವರ ಮಗ ಕೋಳಿಗಳನ್ನ ಬಲ್ಕಾಗಿ ಖರೀದಿಸಿದ್ದು ದೊಡ್ಡ ವಿಚಾರವೇ ಅಲ್ಲ. ಆದರೆ ನಮ್ಮ ದೇಶದ ಮಾಧ್ಯಮಗಳಿಗೆ ಸೂಕ್ಷ್ಮತೆ ಅನ್ನೋದಿಲ್ಲ. ಅನಂತ್ ಅಂಬಾನಿ ಹುಚ್ಚಾಟದ ಕೆಲಸಕ್ಕೆ ದೊಡ್ಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸುಖ ಸುಮ್ಮನೆ ಬಿಲ್ಡಪ್ ಕೊಟ್ರು. ಗೋಧಿ ಮೀಡಿಯಾಗಳು ಮಾತ್ರ ಅಲ್ಲ, ವಿಶ್ವಾಸಾರ್ಹ ಅಂತ ಹೇಳಿಕೊಳ್ಳುವವರು ಕೂಡ ಅಂಬಾನಿಯ ಮಗನ ಬಾಲಿಶವಾದ ಕೆಲಸವನ್ನ ಮಹಾಪುಣ್ಯದ ಕಾರ್ಯದ ಎಂಬಂತೆ ಅವರು ಬಿಂಬಿಸಿದ್ರು. ವಧೆಗಾಗಿ ಟ್ರಕ್ನಲ್ಲಿ ಸಾಗಿಸ್ತಾ ಇದ್ದ ಕೋಳಿಗಳನ್ನ ರಕ್ಷಿಸಿದ ಅನಂತ್ ಅಂಬಾನಿ. ವಧೆಯಂತೆ, ವಧೆ, ವಧೆಗಾಗಿ ಸಾಗಿಸ್ತಾ ಇದ್ದ ಕೋಳಿಗಳಂತೆ. ಏನ್ ನಾನ್ಸೆನ್ಸ್ ರೀ ಇದು? ವಧೆ ಮಾಡೋಕೆ ಕೋಳಿಗಳೇನು ಪುರಾಣದ ರಾಕ್ಷಸರ ಅಥವಾ ಈ ಕಾಲದ ಭಯೋತ್ಪಾದಕರ? ವಧೆ ಅಂದ್ರೆ ಕೊಲೆ ಮಾಡೋದು ಎಂದಾಗತ್ತೆ. ಕೊಲೆಗೈಯಲ್ಪಡಲು ಹೋಗ್ತಾ ಇದ್ದ ಕೋಳಿಗಳನ್ನ ಅನಂತ್ ಅಂಬಾನಿ ರಕ್ಷಣೆ ಮಾಡಿ ಅವುಗಳನ್ನ ಜೀವ ಉಳಿಸಿದ್ದಾರೆ ಎಂಬಂತೆ ಮಾಧ್ಯಮಗಳು ಚಿತ್ರಿಸಿದೆ. ಇಲ್ಲಿ ಕೊಲೆ ಮಾಡೋದು ಅಪರಾಧ. ಈ ಮಾಧ್ಯಮಗಳು ಕೋಳಿಗಳ ವಧೆಯನ್ನು ಶೀರ್ಷಿಕೆ ನೀಡುವ ಮೂಲಕ ಕೋಳಿಗಳ ಕೊಲೆಗಳು ನಡೀತಿದೆ ಎಂಬಂತೆ ಬಿಂಬಿಸಿದೆ. ಹಾಗಿದ್ರೆ ಇವರ ಪ್ರಕಾರ ಕೋಳಿಗಳನ್ನ ಕೊಯ್ದು ತಿನ್ನೋರು ಅಪರಾಧ ಮಾಡೋರು ಎಂದಾಗತ್ತೆ. ಮಾಂಸಾಹಾರ ಸೇವನೆಯ ತಪ್ಪು, ಕೋಳಿ ತಿನ್ನುವವರು ಪಾಪಿಗಳು ಅಂತ ಇವರು ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಹೀಗೆ ಸುದ್ದಿ ಮಾಡು ಇವರಿಗೆ ಸ್ವಲ್ಪವೂ ಸೂಕ್ಷ್ಮತೆ ಇಲ್ಲ ಅಂತ ಅನ್ಸುತ್ತೆ. ಅಂಬಾನಿಯ ಮಗ ರಕ್ಷಣೆ ಮಾಡಿದ ಅಂತ ಇವರೇನು ಬಿಲ್ಡಪ್ ಕೊಡ್ತಾ ಇದ್ದಾರೋ ಅದು ಬ್ರಾಯ್ಲರ್ ಕೋಳಿಗಳು. ಮಾಂಸಕ್ಕಾಗಿ ಅದನ್ನ ಬಳಸಲಾಗತ್ತೆ, ಮಾಂಸಕ್ಕಾಗಿ ಅದನ್ನ ಸಾಗಿಸಲಾಗ್ತಾ ಇತ್ತು. ಅದನ್ನ ರಕ್ಷಣೆ ಮಾಡಿ ಮನೆಗೆ ತಗೊಂಡೋಗಿ ಸಾಕೋದಕ್ಕೆ ಆಗೋದಿಲ್ಲ ರೀ. ಒಂದು ವೇಳೆ ಅದನ್ನ ತಗೊಂಡೋಗಿ ಸಾಕಿದ್ರೆ ಅದರ ಸೋಂಕು ಬೇರೆ ಜೀವಿಗಳಿಗೂ ಕೂಡ ಹರಡುತ್ತೆ. ಹಾಗಾಗಿ ಐದರಿಂದ ಏಳು ವಾರಗಳಲ್ಲಿ ಅದನ್ನ ಮಾಂಸ ಮಾಡ್ತಾರೆ. ಹಾಗಾಗಿ ಕೋಳಿಗಳನ್ನ ಕೊಯ್ಯೋದು ವಧೆ ಅಲ್ಲ, ಅದು ಮಾಂಸ ಮಾಡುವ ಪ್ರಕ್ರಿಯೆ ಅಷ್ಟೇ. ಆ ಬ್ರಾಯ್ಲರ್ ಕೋಳಿಗಳಿರೋದೇ ಮಾಂಸಕ್ಕಾಗಿ. ಅನಂತ್ ಅಂಬಾನಿ ತನ್ನ ಪ್ರೈವೇಟ್ ಝೂನಲ್ಲಿ ಪ್ರಾಣಿಗಳಿಗೆ ತಿನ್ನೋಕೆ ಕೊಡೋದು ಕೂಡ ಅದೇ ಕೋಳಿ ಮಾಂಸಗಳನ್ನ. ಅಲ್ಲಿರುವ ಹುಲಿ, ಸಿಂಹ, ಚಿರತೆ, ಮೊಸಳೆ ಏನು ಬದನೆಕಾಯಿ ಸೌತೆಕಾಯಿ ತಿನ್ನೋದಿಲ್ಲ ರೀ. ಅಂಬಾನಿಯ ಮಗನ ಝೂನಲ್ಲಿ ಮಾಂಸಾಹಾರಿ ಪ್ರಾಣಿಗಳಿರುವಾಗ ಅದಕ್ಕೆ ಬೇಕಾದಷ್ಟು ಮಾಂಸ ಸಪ್ಲೈ ಆಗ್ಲೇಬೇಕು. ಮೃಗಾಲಯಗಳಿಗೆ ಪೂರೈಕೆಯಾಗುವ ಮಾಂಸಗಳಲ್ಲಿ ಕೋಳಿ ಮಾಂಸ ಮತ್ತು ಗೋಮಾಂಸವೇ ಹೆಚ್ಚಿಗೆ ಇರುತ್ತೆ. ಸಾಮಾನ್ಯವಾಗಿ ಹುಲಿ, ಸಿಂಹಗಳಿಗೆ ಗೋಮಾಂಸವನ್ನೇ ಕೊಡ್ತಾರೆ. ಹಾಗಾಗಿ ಅಂಬಾನಿ ಮಗನ ಝೂಗೂ ಗೋಮಾಂಸ ಪೂರೈಕೆ ಆಗಲ್ಲ ಅನ್ನೋಕೆ ಆಗೋದಿಲ್ಲ. ಆದರೆ ಅಲ್ಲಿಗೂ ಗೋಮಾಂಸ ಪೂರೈಕೆ ಆಗುತ್ತಾ ಇಲ್ವಾ ಅನ್ನೋ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಹೀಗಿರ್ಬೇಕಾದ್ರೆ ಅನಂತ್ ಅಂಬಾನಿ ಕೋಳಿಗಳ ಜೀವ ರಕ್ಷಣೆ ಮಾಡಿದ್ದಾನೆ ಅನ್ನೋದು ಬೂಟಾಟಿಕೆ ಆಗತ್ತೆ. ಸ್ವತಃ ಖಾಸಗಿ ಝೂ ನಡೆಸುತ್ತಾ ಅದರಲ್ಲಿ ಮಾಂಸಾಹಾರಿ ವನ್ಯಜೀವಿಗಳನ್ನ ಸಾಕುತ್ತಾ ಅದಕ್ಕೆ ದಿನಕ್ಕೆ ಬೇಕಾದಷ್ಟು ಮಾಂಸಗಳನ್ನ ಪೂರೈಕೆ ಮಾಡುವವನು ಕೋಳಿಗಳ ಜೀವದ ಬಗ್ಗೆ ಕರುಣೆ ತೋರಿಸಿ ಅದರಲ್ಲಿ ಬಿಟ್ಟಿ ಪ್ರಚಾರ ತಗೊಳ್ತಾನೆ ಅಂದ್ರೆ ಅದು ಹುಚ್ಚಾಟವೇ ಸರಿ. ಆತ ಮಾಡಿರೋದು ಮೆಚ್ಚುಗೆಯ ಕೆಲಸ ಅಲ್ವೇ ಅಲ್ಲ. ಇಂತಹ ಹಿಪಾಕ್ರಸಿಗಳ ವಿರುದ್ಧ ಮಾತಾಡಬೇಕಾದ ಜವಾಬ್ದಾರಿಯುತ ಮಾಧ್ಯಮಗಳು ಅಂಬಾನಿ ಮಗನ ಭಜನೆ ಮಾಡಿದ್ದು ಮಾತ್ರ ವಿಪರ್ಯಾಸ ರೀ. ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.